ಸ್ನೇಹಿತರೇ ನಮಸ್ಕಾರ, ನಾನು Ravindra Joshi. ಮೂರನೆಯ ಹಂತದ ಮತದಾನ ಮುಗಿದಿದೆ. ಹನ್ನೊಂದು ರಾಜ್ಯಗಳಲ್ಲಿ ನಡೆದಂಥ ಚುನಾವಣೆ, ತೊಂಬತ್ಮೂರು ಲೋಕಸಭಾ ಕ್ಷೇತ್ರಗಳು, ಬಂದಿರುವಂಥ ಮತದಾನದ ಅಂಕಿ ಅಂಶಗಳನ್ನು ತಮಗೆ ತಿಳಿಸ್ತೇನೆ. ಜೊತೆಗೆ ಒಂದಷ್ಟು ಇದರ ಕುರಿತು ವಿಶ್ಲೇಷಣೆಯನ್ನು ಮಾಡೋಣ. ಈ ಬಾರಿ ಆಗಿರುವಂಥ ಮತದಾನ ಈ ಕ್ಷಣಕ್ಕೆ ಅರವತ್ತೊಂದು ಪಾಯಿಂಟ್ ಝೀರೋ ಎಂಟು ಪರ್ಸೆಂಟ್ ಅಂತ ಹೇಳಲಾಗ್ತಾ ಇದೆ. ನಿಮಗೆ ಗೊತ್ತಿರಲಿ, ಅತಿ ಹೆಚ್ಚು ಮತದಾನ ಆಗಿರೋದು ಈ ಮೂರನೇ ಹಂತದ ಮತದಾನದಲ್ಲಿ ಚುನಾವಣೆಯಲ್ಲಿ ಗೋವಾ ಎಪ್ಪತ್ತೈದು ಪಾಯಿಂಟ್ ಸೊನ್ನೆ ಒಂದು ಪ್ರತಿಶತ ಆಗಿರುವಂಥದ್ದು, ಸೆವೆಂಟಿ ಫೈವ್ ಪರ್ಸೆಂಟ್. ಅಸ್ಸಾಮು ಎಪ್ಪತ್ನಾಲ್ಕು ಪಾಯಿಂಟ್ ಎರಡು ಎರಡು ಪರ್ಸೆಂಟ್ ಆಗಿದೆ. ಇದಕ್ಕಿಂತ ಆಶ್ಚರ್ಯಕರ ಏನಂದರೆ ಪಶ್ಚಿಮ ಬಂಗಾಳದಲ್ಲಿ ಎಪ್ಪತ್ತ್ಮೂರು ಪಾಯಿಂಟ್ ಒಂಬತ್ತು ಒಂಬತ್ತು ಪರ್ಸೆಂಟ್ ಮತದಾನ ಆಗಿದೆ. ಯಾವುದೇ ರೀತಿಯ ಅತಿ ಹೆಚ್ಚು ಅಹಿತಕರ ಘಟನೆಗಳಾಗಿಲ್ಲ. ಅತ್ಯಂತ ಶಾಂತವಾಗಿ ಬಹಳಷ್ಟು ಕಡೆ ಚುನಾವಣೆ ಮತದಾನ ನಡೆದಿದೆ. ಸ್ವತಃ ನರೇಂದ್ರ ಮೋದಿ ಮತ್ತು Amitshah ಮತದಾನ ಮಾಡಿದರು ಬೆಳಗ್ಗೆ. ಈ ಬಾರಿ ಬಹಳಷ್ಟು ವಿಶೇಷ ವ್ಯಕ್ತಿಗಳು ಈ ಬಾರಿಯ ಚುನಾವಣೆಯಲ್ಲಿ ಸ್ಪರ್ಧಿಸಿರುವಂಥದ್ದು. ಮೊದಲನೇದಾಗಿ Amitshah ಗಾಂಧಿನಗರ ಕ್ಷೇತ್ರದಿಂದ ಸ್ಪರ್ಧಿಸಿದ್ದಾರೆ. ಅವರು ಅವ್ರ ಪತ್ನಿ ಹೋಗಿ ಮತದಾನ ಮಾಡಿದರು. ಸ್ವತಃ ನರೇಂದ್ರ ಮೋದಿ ಅವರು ಮತ ಮತ ಚಲಾವಣೆಗೆ ಹೋಗಿದ್ದರು. ಮಜಾ ಅಂದರೆ ಮಹಾರಾಷ್ಟ್ರದ ಬಾರಾಮತಿಯಲ್ಲಿ Supriyasule ಎದುರುಗಡೆ ಸ್ವತಃ ಈತನ ಆಕೆಯ ಚಿಕ್ಕಪ್ಪನ ಹೆಂಡತಿ ಸುನೇತ್ರಾ ಪವಾರ್, ಅಂದರೆ ಅಜಿತ್ ಪವಾರ್ ಅವರ ಪತ್ನಿ, ಚುನಾವಣೆಯಲ್ಲಿ ಸೆಣಸಿದ್ದಾರೆ. ಯಾವ ಸುನೇತ್ರಾ ಪವಾರ್ ಕಳೆದ ಬಾರಿ Supriyasule ಪರವಾಗಿ ಮನೆ ಮನೆಗೆ ಹೋಗಿ ಮತವನ್ನು ಕೇಳಿದ್ರು, ಮತಭಿಕ್ಷೆ ಯಾಚನೆ ಮಾಡಿದ್ರು, ಅವರು ಈ ಬಾರಿ ಅವರ ವಿರುದ್ಧವಾಗಿ ಚುನಾವಣೆಗೆ ನಿಂತಿದ್ದಾರೆ. ಇನ್ನು ಮೈನ್ಪುರಿಯಲ್ಲಿ AkhileshYadav ಅವರ ಪತ್ನಿ Dimpleyadav ಚುನಾವಣೆಗೆ ನಿಂತಿದ್ದಾರೆ. AkhileshYadav ಯಥಾ ಪ್ರಕಾರ ಗೂಂಡಾಗಿರಿ ಮಾಡ್ತಾ ಇದ್ದಾರೆ, ಬೂತ್ ಕ್ಯಾಪ್ಚರಿಂಗ್ ಪ್ರಯತ್ನ ಮಾಡಿದರು, ಈ ರೀತಿಯಾದಂಥ ಆರೋಪಗಳನ್ನು ಮಾಡಿದರು. ಅದನ್ನು ಬಿಟ್ಟರೆ ಮತದಾನ ಅತ್ಯಂತ ಶಾಂತಯುತವಾಗಿ ಎಲ್ಲ ಕಡೆ ನಡೆದಿದೆ. ತೀರಾ ಕಡಿಮೆ ಎನಿಸುವಂಥ ಮತದಾನ ನಡೆದಿಲ್ಲ. ಶೇಕಡಾವಾರು ಮತದಾನದ ಆಧಾರದ ಮೇಲೆ ನರೇಂದ್ರ ಮೋದಿಯವರು ಪ್ರಧಾನಮಂತ್ರಿ ಆಗ್ತಾರೆ ಇಲ್ವಾ ಅಂತ ಹೇಳುವಂಥ ಅಪ್ರಬುದ್ಧ ಮನಸ್ಥಿತಿಯಲ್ಲಿ ನಾನಿಲ್ಲ. ಏಕೆಂದರೆ ಈಗ ನಡೀತಾ ಇರುವಂಥ ಚುನಾವಣೆ ಸಂಪೂರ್ಣವಾಗಿ ಭಿನ್ನವಾಗಿ ನಡೆಯುವಂಥ ಇರುವಂಥ ಚುನಾವಣೆ, ಇದು ಯಾರಿಗೂ ಅರ್ಥ ಆಗ್ತಾ ಇಲ್ಲ. ನಾನು ಸ್ವತಃ ದಿಲ್ಲಿ, ಉತ್ತರ ಪ್ರದೇಶ, ಪಂಜಾಬು, ಹರಿಯಾಣ, ಹಿಮಾಚಲ ಪ್ರದೇಶ ಇಷ್ಟೆಲ್ಲ ಪ್ರದೇಶಗಳಲ್ಲಿ, ಅದರಲ್ಲೂ ವಿಶೇಷವಾಗಿ ಗ್ರಾಮೀಣ ಪ್ರದೇಶದಲ್ಲಿ ಮತ್ತು ಶಹರ ಪ್ರದೇಶಗಳಲ್ಲಿ ಕಳೆದ ಹತ್ತು ಹನ್ನೊಂದು ದಿನಗಳಿಂದ ಓಡಾಡಿದ್ದೇನೆ. ಎಲ್ಲಿಯೂ ಗ್ರೌಂಡ್ನಲ್ಲಿ ನಿಮಗೆ ಚುನಾವಣೆ ನಡೀತಾ ಇದೆ ಅನ್ನುವಂಥ ಕನಿಷ್ಠವಾದಂಥ ಭಾವನೆ ಕೂಡ ಎಲ್ಲಿಯೂ ನಿಮ್ಗೆ ಅನಿಸೋದಿಲ್ಲ. ಚುನಾವಣೆ ನಡೆಯುವಂಥ ಮುಂಚಿನ ರಣಕೇಕೆ ಇತ್ತಲ್ಲ, ಆ ಬಂಟಿಂಗ್ಸ್ಗಳನ್ನು ಕಟ್ಟೋದು, ಎಲ್ಲ ಕಂಡ ಕಂಡ ಕಡೆ ಎಲ್ಲ ಕಡೆ ಕಟೌಟ್ಗಳನ್ನು ಹಾಕೋದು, ಸ್ಪೀಕರ್ ಹಾಕ್ಕೊಂಡು ಲೌಡ್ ಸ್ಪೀಕರ್ನಲ್ಲಿ ಆಟೋಗಳು ಓಡಾಡೋದು, ಕ ಅಲ್ಲಲ್ಲಿ ಕಚೇರಿಗಳನ್ನು ತೆರೆಯುವುದು, ಹೊರಗಡೆ ಕುರ್ಚಿಗಳನ್ನ ಹಾಕ್ಕೊಂಡು ಪೆಂಡಾಳ್ಗಳನ್ನು ಹಾಕೋದು, ಅಲ್ಲಲ್ಲಿ ರ್ಯಾಲಿಗಳಲ್ಲಿ ಹೋಗೋದು, ಇದು ಯಾವುದು ಯಾವುದೇ ರಾಜ್ಯದಲ್ಲಿ ನನಗೆ ಕಾಣಿಸ್ಲಿಲ್ಲ. ನನಗೆ ಅಚ್ಚರಿಯಾಗಿದ್ದೇನೆಂದರೆ ಈ ಬಾರಿ ಚುನಾವಣೆ ನಡೀತಾ ಇದೆಯಾ ಇಲ್ವಾ ಅಂತ ನನಗೆ ನಾನೇ ಯೋಚಿಸುವಂಥ ಪರಿಸ್ಥಿತಿಯಲ್ಲಿ ನಾನಿದ್ದೆ. ಹಾಗಾದರೆ ಚುನಾವಣೆ ಎಲ್ಲಿ ನಡೀತಾ ಇದೆ? ಚುನಾವಣೆ ನಡೀತಾ ಇರೋದು ಟಿ ವಿಗಳಲ್ಲಿ ನಡೀತಾ ಇದೆ. ಚುನಾವಣೆ ನಡೀತಾ ಇರೋದು ಸಾಮಾಜಿಕ ಜಾಲತಾಣಗಳಲ್ಲಿ ನಡೀತಾ ಇದೆ. ಚುನಾವಣೆ ನಡೀತಾ ಇರೋದು ಸೋಷಿಯಲ್ ಮೀಡಿಯಾಗಳಲ್ಲಿ ನಡೀತಾ ಇದೆ. ಇದು ವಾಸ್ತವವಾದಂಥ ಅಂಶ. ಇದು ಬಹಳಷ್ಟು ಜನರಿಗೆ ಅರ್ಥವೇ ಆಗ್ತಾ ಇಲ್ಲ. ಮತ್ತು ಮತ ಹಾಕ್ತಾ ಇರೋರು ಯಾರು, ಅದು ಬಹಳ ವಿಶೇಷವಾಗಿರುವಂಥದ್ದು. ಯಾವ ಈ ದೇಶದ ಗ್ರಾಮೀಣ ಅಮಾಯಕ ಜನ ಇದ್ದಾರಲ್ಲ, ಅವರನ್ನು ರಿಕ್ಷಾದಲ್ಲಿ, ಟಾಂಗಾದಲ್ಲಿ, ಸೈಕಲ್ಗಳಲ್ಲಿ ಕರ್ಕೊಂಡೋಗಿ ಮತ ಹಾಕಿಸುವಂಥ ಒಂದು ದೊಡ್ಡದಾದಂಥ ಸಂಪ್ರದಾಯ ನಮ್ಮ ದೇಶದಲ್ಲಿತ್ತು. ಉಳಿದವರು ಎಲಿಟ್ ಕ್ಲಾಸ್ ಅಂತ ಏನು ಹೇಳ್ತೀವಿ, ಮಧ್ಯಮ ವರ್ಗೀಯಕ್ಕಿಂತ ಮೇಲಿದ್ದು ಅಂತ ಶ್ರೀಮಂತರು ಅಂತ ಏನು ಹೇಳ್ತೀವಿ, ಮತ ಹಾಕೋದು ಅವಮಾನ ಅಂತ ಪರಿಗಣಿಸುವಂಥ ಯೋಚನೆ ಮಾಡ್ತಾಯಿದ್ರು. ನಾವ್ಯಾಕೆ ಹೋಗಿ ಕ್ಯೂದಲ್ಲಿ ನಿಲ್ಲೋಣ, ನಾವ್ಯಾಕೆ ಅವ್ರಿಗೆ ಮತ ಹಾಕೋಣ, ನಮ್ಮ ಪಾಡಿಗೆ ನಾವು ಮಜಾ ಮಾಡ್ಕೊಂಡಿರೋಣ ಅನ್ನೋಂಥ ಮನಸ್ಥಿತಿಯಲ್ಲಿ ಭಾರತದ ಜನತೆ ಇತ್ತು. ಆದರೆ ಕಳೆದ ಹತ್ತು ವರ್ಷಗಳಲ್ಲಿ ನರೇಂದ್ರ ಮಾಡಿರುವಂಥ ಒಂದು ಬಹಳ ದೊಡ್ಡದಾದಂಥ ಬೆಳವಣಿಗೆ ಏನಂತಂದರೆ, ನೀವು ಮತ ಹಾಕುವ ಮೂಲಕ ಈ ದೇಶವನ್ನು ಮುನ್ನಡೆಸ್ತಾ ಇದ್ದೀರಿ ಅನ್ನುವಂಥ ಒಂದು ಆತ್ಮಾಭಿಮಾನದ ಒಂದು ಕಿಡಿಯನ್ನು ಹೊತ್ತಿಸಿರುವಂಥ ವ್ಯಕ್ತಿ ನರೇಂದ್ರ ಮೋದಿ. ಇಲ್ಲದೆ ಹೋದರೆ ಈ ದೇಶದ ಮಧ್ಯಮ ವರ್ಗೀಯರು, ಈ ದೇಶದ ಎಲಿಟ್ ಕ್ಲಾಸ್ಗರು ಕೈಗೆ ಶಾಯಿ ಹಚ್ಚಿಸ್ಕೊಂಬಂದು ಫೋಟೋ ಹಾಕುವಂಥ ಪರಿಸ್ಥಿತಿಯೇ ಭಾರತ ದೇಶದಲ್ಲಿ ಇರಲಿಲ್ಲ. ಇನ್ನು ಇನ್ನೊಂದು ವಿಷಯವನ್ನು ನಿಮ್ಗೆ ಹೇಳಬೇಕು. ಅದೇನು ಅದೇನಪ್ಪ ಅಂತಂದರೆ, ಈ ದೇಶದ ಮಹಿಳೆಯರು ಅತ್ಯಂತ ಉತ್ಸಾಹದಿಂದ ಈಗ ಚುನಾವಣೆ ಪಡೆಯಬೇಕೆಂದರೆ ಗೋಧಿ, ಜೋಳಕ್ಕೆ, ಅಕ್ಕಿಗೆ ಗಂಡನಿಗೆ ಪರಿತಪಿಸಬೇಕಾಗಿಲ್ಲ. ನೀನು ಕೇವಲ ಒಂದು ಚೀಲವನ್ನು ಹಿಡ್ಕೊಂಡು ಹೋದರೆ ನಿನಗೆ ಬೇಕಾದಷ್ಟು ದವಸ ಧಾನ್ಯಗಳನ್ನು ಇದೇ ಸರ್ಕಾರ ಕೊಡತ್ತೆ ಅಂತ ಕಳೆದ ಇಪ್ಪತ್ತು ಎರಡು ಸಾವಿರದ ಇಪ್ಪತ್ತರಲ್ಲಿ ನರೇಂದ್ರ ಮೋದಿ ಅನೌನ್ಸ್ ಮಾಡಿ ನಾಲ್ಕು ವರ್ಷಗಳಿಂದ ಕೊಡ್ತಾ ಇರುವಂಥದ್ದು. ಮೂವತ್ತೈದು ಲಕ್ಷ ಕೋಟಿ ರೂಪಾಯಿಗಳ ದವಸ ಧಾನ್ಯವನ್ನು ಈ ದೇಶದ ಎಂಬತ್ತೈದು ಕೋಟಿ ಜನರಿಗೆ ನಿರಂತರವಾಗಿ ಪ್ರತಿ ತಿಂಗಳು ಹಂಚ್ತಾ ಇರೋದು ನರೇಂದ್ರ ಮೋದಿ. ಹೆಣ್ಮಕ್ಳಿಗಿರುವಂಥ ಅತಿ ದೊಡ್ಡ ಸಮಸ್ಯೆ ಏನು? ಮೊದಲನೇದಾಗಿ ಅವರ ಬೆಳಗಿನ ತತ್ವಾರಗಳೇನಿದ್ದಾವೆ, ಆ ತತ್ವಾರಗಳನ್ನು ನಿವಾರಿಸುವಂಥ ಕೆಲಸ. ಎರಡನೇದು ಅವ್ರಿಗೆ ಬೇಕಾದಂಥ ಮೂಲಭೂತ ಸೌಕರ್ಯಗಳು, ಆ ಮೂಲಭೂತ ಸೌಕರ್ಯಗಳನ್ನು ಒದಗಿಸುವಂಥದ್ದು. ಯಾರು? ಶಹರದಲ್ಲಿರುವಂಥ ಮಹಿಳೆಯರಲ್ಲ, ಈ ದೇಶದ ಧ್ವನಿಯೇ ಇರಲಾರದಂಥ, ಮುಖ್ಯವಾಹಿನಿಗೆ ಬರಲಾರದಂಥ ಗ್ರಾಮೀಣ ಮಹಿಳೆಯರನ್ನು ಫಲಾನುಭವಿಗಳನ್ನಾಗಿ ಮಾಡಿದಂಥ ವ್ಯಕ್ತಿ ಯಾರಾದರೂ ಇದ್ದರೆ ನರೇಂದ್ರ ಮೋದಿ. ಅವರೀಗ ಹೊರಗಡೆ ಬಂದು ಮತ ಹಾಕುವಂಥ ತವಕದಲ್ಲಿದ್ದಾರೆ ಪ್ರತಿ ಹಂತದಲ್ಲಿ. ಹೀಗಾಗಿ ನಾವು ಪರ್ಸೆಂಟೇಜ್ ನೋಡಬೇಕಾಗಿಲ್ಲ. ಪರ್ಸೆಂಟೇಜ್ ಜಾಸ್ತಿ ಆದರೆ ಓಟ್ ಹಾಕಿ ಭಾರತೀಯ ಜನತಾ ಪಕ್ಷಕ್ಕೆ ಜಾಸ್ತಿ ಸೀಟ್ ಬರ್ತವೆ, ಕಡಿಮೆ ಹಾಕಿದರೆ ಕಡಿಮೆ ಸೀಟ್ ಬರ್ತವೆ. ಹಳೇ ಚರ್ವಿತ ಚರ್ವಣವನ್ನು ಬಿಟ್ಟು ಆಲೋಚನೆ ಮಾಡಬೇಕಾದಂಥ ಸ್ಥಿತಿ. ಚುನಾವಣೆ ಸಂಪೂರ್ಣವಾಗಿ ಬದಲಾಗಿದೆ. ಫಲಾನುಭವಿಗಳ ಮೂಲಕ ಇವತ್ತು ಚುನಾವಣೆ ನಡೀತಾ ಇದೆ, ವಿಚಾರಧಾರೆಯ ಮೂಲಕ ಚುನಾವಣೆ ನಡೀತಾ ಇದೆ. ನೋಡಿ, ಮೊನ್ನೆ ನರೇಂದ್ರ ಮೋದಿಯವರು ಅಯೋಧ್ಯೆಯಲ್ಲಿ ಇದ್ದಕ್ಕಿದ್ದ ಹಾಗೆ ರ್ಯಾಲಿ ಮಾಡ್ತಾರೆ. ಅದ್ಭುತವಾದಂಥ ಒಂದು ಜನರ ಮಧ್ಯ ಜನರ ಜೊತೆ ಒಂದು ಅನುಸಂಧಾನ ಮಾಡ್ತಾರೆ. ಈ ರೋಡ್ ಶೋ ಇದೆಯಲ್ಲ, ಆ ರೋಡ್ ಶೋವನ್ನು ಗಮನಿಸಿ. ಇಡೀ ದೇಶದ ಸಂಪ್ರದಾಯವನ್ನು ಮತ್ತೊಂದು ಸಲ ಬಿಂಬಿಸಿದ ಹಾಗೆ ನರೇಂದ್ರ ಮೋದಿ ಅವತ್ತು ಕಂಗೊಳಿಸುವ ಹಾಗೆ ಅಯೋಧ್ಯೆಯಲ್ಲಿ ಮಾಡಿದರು. ಯಾವ ರಾಮ ವನವಾಸವನ್ನು ಮುಗಿಸಿ ಪಟ್ಟಾಭಿಷೇಕಕ್ಕೆ ಅಯೋಧ್ಯೆಗೆ ಬರುವಾಗ ಯಾವ ರೀತಿಯ ಸಂಭ್ರಮ ಇತ್ತೋ ಅದೇ ಸಂಭ್ರಮವನ್ನು ಮರುಪ್ರತಿಷ್ಠಾಪನೆಯನ್ನು ಅಯೋಧ್ಯೆಯಲ್ಲಿ ಅವತ್ತು ಮಾಡಲಾಯಿತು. ಕೇವಲ ಒಬ್ಬ ಅಲ್ಲಿ ಅಭ್ಯರ್ಥಿಗೋಸ್ಕರ ಮಾಡಿದ್ದ ಇದು, ಲಲ್ಲು ಸಿಂಗ್ ಅಂತ ಅಭ್ಯರ್ಥಿಯಲ್ಲಿ ಆ ಒಬ್ಬ ಅಭ್ಯರ್ಥಿಗೋಸ್ಕರ ಇಷ್ಟೆಲ್ಲ ಮಾಡಿದ್ರ ನರೇಂದ್ರ ಮೋದಿ? ಖಂಡಿತ ಇಲ್ಲ. ಇದು ಈ ಜನರ ಮನಸ್ಸಿನಲ್ಲಿರುವಂಥ ನಾಡಿಮಿಡಿತ ಏನಿದೆ ಅದನ್ನು ಪ್ರಚೋದಿಸುವಂಥ ಕೆಲಸವನ್ನು, ಉದ್ದೀಪಿಸುವಂಥ ಕೆಲಸವನ್ನು ಮಾಡಿದ್ದು ನರೇಂದ್ರ ಮೋದಿ. ಇದರ ಪರಿಣಾಮ ಏನು? ಒಂದು ರೋಡ್ ಶೋ ಮಾಡಿದರೆ ನರೇಂದ್ರ ಮೋದಿ ಅದು ಇಡೀ ದೇಶದಲ್ಲಿ ಒಂದು ದೊಡ್ಡದಾದಂಥ ಸಂಚಲನೆಯನ್ನು ಉಂಟು ಮಾಡುತ್ತೆ. ಒಂದು ರೋಡ್ ಶೋವನ್ನು ಒಂದು ಪ್ರದೇಶದಲ್ಲಿ ನರೇಂದ್ರ ಮೋದಿ ಮಾಡಿದರೆ ಸುತ್ತಮುತ್ತಲಿನ ನಾಲ್ಕು ರಾಜ್ಯಗಳು ಅದರಿಂದ ಪ್ರೇರೇಪಣೆಗೊಳ್ತವೆ ಮತ್ತು ಮತಗಳಾಗಿ ಮಾರ್ಪಡ್ತವೆ. ನರೇಂದ್ರ ಮೋದಿ ಭಾಳ ತುಂಬ ಚಾಣಾಕ್ಷವಾಗಿ ರಾಜಕಾರಣ ಮಾಡುವಂಥ ಮನುಷ್ಯ. ಆತ ಕೆಲಸದಲ್ಲಿ ಎಷ್ಟು ನಿಷ್ಠೆಯನ್ನು ತೋರಿಸ್ತಾರೋ, ಶ್ರದ್ಧೆಯನ್ನು ತೋರಿಸ್ತಾರೋ, ದೇಶದ ಬಗ್ಗೆ ಎಷ್ಟು ಭಕ್ತಿಯನ್ನು ಇಟ್ಕೊಂಡಿದ್ದಾರೋ, ಈ ದೇಶವನ್ನು ಹೀಗೇ ಮುನ್ನಡೆಸಬೇಕು ಅಂದರೆ ಚುನಾವಣೆಯಲ್ಲಿ ನಾವು ಗೆಲ್ಲಬೇಕು ಅನ್ನುವಂಥ ಸತ್ಯ ಅವರಿಗೆ ತುಂಬ ಚೆನ್ನಾಗಿ ಗೊತ್ತಿದೆ. ಅದಕ್ಕೆ ಅವರು ಯಾವ ಸಂದರ್ಭದಲ್ಲಿ ಯಾವಾಗ ಹೇಗೆ ಯಾವ ಮಾತನಾಡಬೇಕು ಮತ್ತು ಎಲ್ಲಿ ಯಾವಾಗ ರ್ಯಾಲಿ ಮಾಡಬೇಕು ಅವ್ರಿಗೆ ಯಾವುದೇ ತಂತ್ರಗಾರ ಹೇಳ್ಕೊಡ್ಬೇಕಾಗಿಲ್ಲ. ಹೋಗಿ ಉದ್ದಕ್ಕೆ ಉದ್ದಂಡ ನಮಸ್ಕಾರ ಮಾಡ್ತಾರೆ ಶ್ರೀರಾಮಲಲ್ಲಾಗೆ. ಇಡೀ ದೇಶದ ಎಲ್ಲ ಚಾನಲ್ಗಳು ಇದನ್ನು ಬಿತ್ತರಿಸ್ತವೆ. ಇದಕ್ಕಿಂತ ಇನ್ನೇನು ಬೇಕ್ರಿ? ಯಾವ ರಾಮನ ವಿಷಯ, ರಾಮಲಲ್ಲಾನ ವಿಷಯ ಇವತ್ತು ಸಂಚಲನೆಯನ್ನು ಉಂಟು ಮಾಡ್ತಾ ಇಲ್ಲ ಅಂತ ವಿಪಕ್ಷಗಳು ಹೇಳ್ತಾ ಇದ್ವು. ರಾಮ ಇವತ್ತು ಇಶ್ಯೂನೇ ಅಲ್ಲ ಈ ದೇಶದ ಚುನಾವಣೆಯಲ್ಲಿ ಅಂತ ಹೇಳ್ತಾ ಇದ್ರು. ಯಾವಾಗ ನತಮಸ್ತಕರಾಗ್ತಾರೋ ನರೇಂದ್ರ ಮೋದಿ, ಇಡೀ ದೇಶದಲ್ಲಿ ಮತ್ತೊಮ್ಮೆ ರಾಮನ ಅಲೆ ಶುರುವಾಗತ್ತೆ. ನೋಡಿ, ಒಬ್ಬ ಮನುಷ್ಯನ ಆಲೋಚನಾ ಶೈಲಿ ಹೇಗಿರುತ್ತೆ, ತಂತ್ರಗಾರಿಕೆ ಹೇಗಿರುತ್ತೆ ಆಲೋಚನೆ ಮಾಡಿ. ಇವರು ಈ ರೀತಿ ಮಾಡಿದರೆ, ಅಂದರೆ ಯಾವ ಬಹುಸಂಖ್ಯಾತ ಜನರ ಆತ್ಮಾಭಿಮಾನವನ್ನು ಪ್ರಚೋದಿಸುವ ಕೆಲಸವನ್ನು ನರೇಂದ್ರ ಮೋದಿ ಮಾಡಿದರೆ, ಆ ಕಡೆ ಜೈಲಿನಲ್ಲಿರಬೇಕಾದಂಥ LaluYadav ಏನು ಹೇಳಿದ್ದಾರೆ ಗೊತ್ತಾ? ಇವತ್ತು ಮಂಗಳವಾರ ದಿವಸ ಆತ ಹೇಳ್ತಾನೆ, ಮುಸಲ್ಮಾನರಿಗೆ ರಿಸರ್ವೇಷನ್ ಕೊಡಬೇಕು, ನಾವು ಹಿಂದುಳಿದ ವರ್ಗ ಅಂತ ಕನ್ಸಿಡರ್ ಮಾಡಬೇಕು ಅವ್ರನ್ನ ಅಂತ ಹೇಳ್ತಾನೆ. ಯಾವ ಡಾಕ್ಟರ್ ಅಂಬೇಡ್ಕರ್ ಅವರ ವಿಚಾರಧಾರೆಗೆ ತದ್ವಿರುದ್ಧವಾದಂಥ ಮಾತಿದು. ಅಂಬೇಡ್ಕರ್ ಅವರು ಧರ್ಮದ ಆಧಾರದಲ್ಲಿ ಮೀಸಲಾತಿ ಕೊಡಬಾರದು ಅಂತ ಹೇಳಿದರು. ಈಗ ಈತ ಹೇಳ್ತಾನೆ, ಮುಸಲ್ಮಾನರಿಗೆ ಮೀಸಲಾತಿಯನ್ನು ಕೊಡಬೇಕು, ನಮ್ಮ ಸರ್ಕಾರ ಬಂದರೆ ಅವರಿಗೆ ಮೀಸಲಾತಿಯನ್ನು ಕೊಡ್ತೀವಿ ಅನ್ನುವಂಥ ಮಾತನ್ನು ಈತ ಹೇಳ್ತಾನೆ. ಆ ಕಡೆ RahulGandhi ಹೇಳ್ತಾರೆ, ಐವತ್ತು ಪರ್ಸೆಂಟ್ ಸ್ಲ್ಯಾಬನ್ನು ಕಿತ್ತು ಹಾಕ್ತೀವಿ ನಾವು ಅನ್ನುವಂಥ ಮಾತನ್ನು ಹೇಳ್ತಾರೆ. ಮೊದಲನೇದಾಗಿ ರಿಸರ್ವೇಷನ್ ಹೇಗಿರಬೇಕು ಅಂತ ಸ್ಪಷ್ಟವಾಗಿ ನಿರ್ದೇಶಿಸೋದು ಸ್ವತಃ ಸಂವಿಧಾನ ಶಿಲ್ಪಿ ಬಾರ ಅಂಬೇಡ್ಕರ್ ಅವರು. ಆದರೆ ಈ ಮನುಷ್ಯ RahulGandhi ಮಾತಾಡ್ತಾ ನಾವು ರಿಸರ್ವೇಷನನ್ನೇ ಕಿತ್ತು ಹಾಕ್ತೇವೆ ಅಂತ ಹೇಳ್ತಾರೆ.
ಮುಸ ಐವತ್ತು ಪರ್ಸೆಂಟ್ ಬೇಸನ ಸ್ಲ್ಯಾಬನ್ನೇ ಕಿತ್ತು ಹಾಕಿಬಿಡ್ತೀವಿ ಅಂತ ಮಾತಾಡ್ತಾರೆ. ಅಷ್ಟೇ ಹೇಳಿದರೆ ಪರವಾಗಿಲ್ಲ. ಈ ಮನುಷ್ಯ ಕರಿಯರು ಬಿಳಿಯರು ಅನ್ನುವಂಥ ಅಸ್ಪೃಶ್ಯತೆ ಮತ್ತು ಮೇಲ್ವರ್ಗ ಕೆಳವರ್ಗ ಅನ್ನುವಂಥ ಒಂದು ಮನಸ್ಥಿತಿಗೆ ಬಂದಿರುವಂಥ ಜನರನ್ನು ತೆಗೆದುಕೊಂಡು ಹೋಗ್ತಾರೆ. ಹೇಳ್ತಾರೆ, ಕೆಳವರ್ಗದವರು ಕ್ವಶನ್ ಪೇಪರ್ ತಯಾರು ಮಾಡಬೇಕು, ಮೇಲ್ವರ್ಗದವರು ಅದಕ್ಕೆ ಉತ್ತರ ಬರೀಬೇಕು, ಆವಾಗ ಮೇಲ್ವರ್ಗದವರು ಫೇಲ್ ಆಗ್ತಾರೆ ಅಂತ. ಅಲ್ಲ ಸ್ವಾಮಿ, ಅಂತ ದಡ್ಡ ಈತ. ಕ್ವಶನ್ ಪೇಪರ್ ಯಾವಾಗಲೂ ಸಿಲೆಬಸ್ಸಿಂದ ತೆಗೆದು ಮಾಡುವಂಥದ್ದು. ಕರಿಯರು ಬಿಳಿಯರು, ಕೆಳವರ್ಗದವರು ಮೇಲ್ವರ್ಗದವರು ಅಂತ ಇರೋದಿಲ್ಲ. ಏನು ಸಿಲೆಬಸ್ ಇದೆಯೋ ಆ ಸಿಲೆಬಸ್ನಲ್ಲಿ ಏನಿದೆಯೋ ಅದರ ಮೇಲೆ ಪ್ರಶ್ನೆಯನ್ನು ತೆಗಿಬೇಕು. ಯಾತ ಓದ್ಕೊಂಡಿರ್ತಾನೆ ಆತ ಉತ್ತರ ಬರೀತಾನೆ, ಯಾತನಿಗೆ ಬರೋದಿಲ್ಲ ಆತ ಉತ್ತರ ಬರೆಯೋದಿಲ್ಲ. ಎಷ್ಟೋ ಜನ ಕಂಠಪಾಠ ಮಾಡ್ಕೊಂಡು ಹೋದವ್ರಿಗೆ ಮರ್ತು ಹೋಗುತ್ತೆ. ಎಷ್ಟೋ ಜನ ಕಾಪಿ ಮಾಡೋರು ಸರಿಯಾಗಿ ಕಾಪಿ ಮಾಡಲಾರ್ದೆ ಫೇಲ್ ಆಗಿರುವಂಥ ಎಷ್ಟೋ ಘಟನೆಗಳನ್ನು ನಾವು ಕಣ್ಣಾರೆ ನೋಡಿದ್ದೀವಿ. ಪ್ರಶ್ನೆ ಪತ್ರಿಕೆ ಲೀಕ್ ಆಗಿರುತ್ತೆ, ಪ್ರಶ್ನೆ ಪತ್ರಿಕೆಯನ್ನು ಹಿಂದಿನ ದಿವಸ ನೋಡ್ಕೊಂಡಿರ್ತಾರೆ, ಮಾರನೇ ದಿವಸ ಹೋಗಿ ಅದನ್ನು ಉತ್ತರ ಬರೆಯಲಿಕ್ಕೆ ಆಗ್ಲಾರ್ದಂತ ಲಕ್ಷಾಂತರ ಜನ ಇರ್ತಾರೆ. ಇದು ಜಾಣ್ಮೆಯ ಪ್ರಶ್ನೆ, ಶ್ರದ್ಧೆಯ ಪ್ರಶ್ನೆ, ಓದುವ ಪ್ರಶ್ನೆ, ಕಂಠಸ್ಥ ಮಾಡಿಕೊಳ್ಳುವ ಪ್ರಶ್ನೆ, ಅಧ್ಯಯನದ ಪ್ರಶ್ನೆ. ಈತ ದಡ್ಡ ಬೆಪ್ಪ, ಈತ ಹೇಗಾದರೂ ಮಾಡಿ ಮೇಲ್ವರ್ಗದವ್ರನ್ನ ಕೆಳವರ್ಗದವ್ರನ್ನ ಹೇಗಾದರೂ ಮಾಡಿ ವಿಭಜನೆ ಮಾಡಬೇಕು ಅನ್ನುವಂಥದ್ದು. ಇದಕ್ಕೆ ಉದಾಹರಣೆ ಯಾವ್ದು ಕೊಡೋದು? ಅಮೇರಿಕಾ ಅಂತ ಹೇಳ್ತಾರೆ. ಯಾರು ಗೂಗಲ್ ತೆಗೆದು ನೋಡಲ್ಲ ಅಂತ ಈ ಮನುಷ್ಯ ತಿಳ್ಕೊಂಡಿರೋದು. ಇವತ್ತಿನ ದಿವಸ ಯಾವುದನ್ನು ಮುಚ್ಚಿಡ್ಲಿಕ್ಕೆ ಸಾಧ್ಯ ಇಲ್ಲ. ಅಮೇರಿಕಾದಲ್ಲಿ ಒಂದ್ಸಲ ಬ್ಲ್ಯಾಕ್ಸ್ ಕ್ವಶನ್ ಪೇಪರ್ ತೆಗೆದ್ರಂತೆ, ವೈಟ್ಸ್ಗೆ ಉತ್ತರ ಬರ್ಲಿಕ್ಕೆ ಹೇಳಿದ್ರಂತೆ, ವೈಟ್ಸ್ ಎಲ್ಲ ಫೇಲ್ ಆಗ್ಬಿಟ್ರಂತೆ. ಅಷ್ಟು ವರ್ಷ ವೈಟ್ಸ್ ಕ್ವಶನ್ ಪೇಪರ್ ತೆಗಿತಾ ಇದ್ರಂತೆ, ತಯಾರು ಮಾಡ್ತಾ ಇದ್ರಂತೆ, ಬ್ಲ್ಯಾಕ್ಸು ಉತ್ತರ ಬರಿತಾ ಇದ್ರಂತೆ, ಅವರೆಲ್ಲ ಫೇಲ್ ಆಗ್ತಾ ಇದ್ರಂತೆ. ಯಾವಾಗ ಬ್ಲ್ಯಾಕ್ಸೇ ಬರೆಯೋಕ್ಕೆ ಶುರು ಮಾಡಿ ಕ್ವಶನ್ ಪೇಪರ್ ತೆಗಿಯಕ್ಕೆ ಶುರು ಮಾಡಿದ್ರೆ ವೈಟ್ಸ್ ಫೇಲ್ ಆದ. ಯಾವ ಲಾಜಿಕ್ ಇದೆ, ಏನು ಅರ್ಥ ಇದೆ ಇದಕ್ಕೆ, ಉದ್ದೇಶ ಏನು, ಯಾವ ಕಾರಣಕ್ಕೆ ಈ ಮನುಷ್ಯ ಮಾತಾಡ್ತಾರೆ? ಇನ್ನೊಂದು ಕಡೆ ಹೇಳ್ತಾರೆ, ಒಬ್ಬ ಹುಡುಗನ ಕರೆಸಿ ನಿಲ್ಲಿಸ್ತಾರೆ, ವೇದಿಕೆ ಹತ್ರ ನಿಲ್ಲಿಸ್ತಾರೆ, ನಿನಗೆ ರಿಸರ್ವೇಷನ್ ಸಿಕ್ಕಿದೆಯಾ ಅಂತ ಕೇಳ್ತಾರೆ. ಸಿಕ್ಕಿಲ್ಲ ಅಂತಂದ್ರೆ ನಾನು ಯಾರನ್ನೂ ಬಿಡಲ್ಲ, ನಿಮ್ಗೆಲ್ಲರಿಗೂ ರಿಸರ್ವೇಷನ್ ಕೊಡಿಸ್ತೀನಿ ಅಂತಾರೆ. ಬರೇ ನಾನು ಜಾತಿ ಜನಗಣತಿ ಮಾಡೋದಿಲ್ಲ, ಅವ್ರ ಒಳಗಡೆ ಇರುವಂಥ ಆಸ್ತಿನೂ ಚೆಕ್ ಮಾಡಿಸ್ತೀನಿ, ಯಾರ್ಯಾರು ಎಷ್ಟೆಷ್ಟು ಧನ ಸಂಪ ಸಂಗ್ರಹಣೆ ಮಾಡಿದ್ದಾರೆ ನೋಡ್ತೀನಿ ಅನ್ನುವಂಥ ಮಾತನ್ನು. ಅಂದರೆ ಈ ಮನುಷ್ಯ ಎಷ್ಟು ಡೆಸ್ಪರೇಟ್ ಆಗಿಬಿಟ್ಟಿದ್ದಾರೆ, ಹತಾಶ ಸ್ಥಿತಿಗೆ ಬಂದಿದ್ದಾರೆ RahulGandhi ಅನ್ನೋದನ್ನು ಆಲೋಚನೆ ಮಾಡಿ. ಅವರನ್ನು ಅವರ ತಾಯಿ ಮತ್ತು ಸೋದರಿ ಕಟ್ ಹಾಕಿಬಿಟ್ಟಿದ್ದಾರೆ ರಾಯಬರೇಲಿಯಲ್ಲಿ. ಏನು ಮಾಡಬೇಕು ಅರ್ಥ ಆಗ್ತಾ ಇಲ್ಲ, ಸೋಲ್ತೀನಿ ಅನ್ನೋದು ಶತಸಿದ್ಧ ಆಗಿದೆ. ಎಲ್ಲಿಯಾದರೂ RahulGandhi ನಗುತ್ತಾ ಮಾತಾಡ್ತಾ ಇರೋದು ಒಂದು ವಿಡಿಯೋ ಇತ್ತೀಚಿನ ದಿನದಲ್ಲಿ ಚುನಾವಣೆಯಲ್ಲಿ ನಂಗೆ ತೋರಿಸ್ರಿ, ಒಂದು ವಿಡಿಯೋ ತೋರಿಸಿ ದಯವಿಟ್ಟು ನನಗೆ ಕಮೆಂಟ್ ಬಾಕ್ಸಲ್ಲಿ ಲಿಂಕ್ ಕಳಿಸಿ ಸಾಕು, ನಾನು ನೋಡ್ಕೋತೀನಿ. ಆತ ಹತಾಶ ಸ್ಥಿತಿಯಲ್ಲಿದ್ದಾರೆ, ಏನು ಮಾಡೋಕೆ ಗೊತ್ತಾಗ್ತಾ ಇಲ್ಲ, ಬಾಯಿಗೆ ಬಂದ ಹಾಗೆ ಮಾತಾಡ್ತಾ ಇದ್ದಾರೆ. ಆ ಹಂತದಲ್ಲಿ ಚುನಾವಣೆ ನಡೀತಾ ಇದೆ. ಇಲ್ಲಿ ಶೇಕಡವಾರು ಮತ ನಡೆಯುತ್ತಾ ಅಥವಾ ಇಲ್ಲಿ ವಿಚಾರಧಾರೆಯ ಮೂಲಕ ಅಥವಾ ಯಾವ ಅಗ್ರೆಸಿವ್ ಮೂಲಕ ಚುನಾವಣೆ ನಡೆಯುತ್ತಾ ನೀವು ಹೇಳಿ. ಈ ದೇಶದ ಫಲಾನುಭವಿಗಳು ಮತ ಹಾಕೋದಾ ಅಥವಾ ಈತನ ಮಾತನ್ನು ಕೇಳಿಕೊಂಡು ಜನ ದಿಕ್ಕು ತಪ್ಪಿ ಮತ ಹಾಕ್ತಾರೋ ಒಂದು ಆಲೋಚನೆ ಮಾಡಿ. ಈತನ ಭಾಷಣದಿಂದ ಮತ ಹಾಕೋದಾಗಿದ್ರೆ ಇಷ್ಟು ವರ್ಷ ಯಾವಾಗಲೂ ಕಾಂಗ್ರೆಸ್ ಪಕ್ಷ ಮತ್ತೆ ಅಧಿಕಾರಕ್ಕೆ ಬರ್ಬೇಕಾಯ್ತು. ಹತ್ತು ವರ್ಷದಿಂದ ಎರಡು ಸಾವಿರದ ಹದಿನಾಲ್ಕರಲ್ಲಿ ಯಾವಾಗ ಚೌಕಿದಾರ್ ಚೋರ ಇತ್ತಂದ ಅವಾಗಲೇ ಜ ಎರಡು ಸಾವಿರದ ಹತ್ತೊಂಬತ್ತರಲ್ಲಿ ಬರಬೇಕಾಗಿತ್ತು ಕಾಂಗ್ರೆಸ್. ಯಾಕೆ ಬರಲಿಲ್ಲ? ಈತನ ಮಾತನ್ನು ಯಾರೂ ನಂಬೋದಿಲ್ಲ. ಕಳೆದ ಬಾರಿ ಇದೇ ತೊಂಬತ್ಮೂರು ಕ್ಷೇತ್ರಗಳ ಬಗ್ಗೆ ಹೇಳ್ಬಿಡ್ತೇನೆ ಕೇಳಿ, ಕೊನೆಯದಾಗಿ, ತುಂಬ ಹೊತ್ತು ಹೇಳೋದಿಲ್ಲ.
ಕಳೆದ ಬಾರಿ ಎರಡು ಸಾವಿರದ ಹತ್ತೊಂಬತ್ತರಲ್ಲಿ ತೊಂಬತ್ತ ಮೂರು ಇದೇ ಕ್ಷೇತ್ರಗಳು, ಈ ಕ್ಷೇತ್ರಗಳಲ್ಲಿ ವಿಪಕ್ಷದವರ ಕತೆ ಏನಾಗಿತ್ತು, ಭಾರತೀಯ ಜನತಾ ಪಕ್ಷ ಎಷ್ಟು ಗೆದ್ದಿತ್ತು ಅನ್ನೋದು ಅಂಕಿಅಂಶ ಹೇಳ್ಬಿಡ್ತೇನೆ. ಅಧ್ಯಯನ ಮಾಡಿ ಬರೆದಿರುವಂಥದ್ದು, ಲೆಕ್ಕಾಚಾರ ಬರ್ಕೊಂಡು, ಆದ್ದರಿಂದ ಹೇಳುವುದು. ತೊಂಬತ್ಮೂರು ಸೀಟುಗಳಲ್ಲಿ ಎಪ್ಪತ್ತೈದು ಸೀಟುಗಳನ್ನು ಕಳೆದ ಬಾರಿ ಎರಡು ಸಾವಿರದ ಹತ್ತೊಂಬತ್ತರಲ್ಲಿ ಎನ್ ಡಿ ಎ ಗಳಿಸಿತ್ತು. ತೊಂಬತ್ಮೂರರಲ್ಲಿ ಎಪ್ಪತ್ತೈದು. ಆದರೆ ಭಾರತೀಯ ಜನತಾ ಪಕ್ಷದ ಪಾಲೆಷ್ಟು? ಎಪ್ಪತ್ತೊಂದು ಸ್ಥಾನಗಳನ್ನು ಭಾರತೀಯ ಜನತಾ ಪಕ್ಷ ಗೆದ್ದುಕೊಂಡಿತ್ತು ಕಳೆದ ಬಾರಿ. ಈ ಬಾರಿ ಅದಕ್ಕಿಂತ ಒಳ್ಳೆ ನರೇಟಿವ್ ಇದೆ. ಇನ್ನು ಎಷ್ಟು ಸೀಟ್ ಬರ್ಬೋದು ಆಲೋಚನೆ ಮಾಡಿ. ಇನ್ನು ಕಾಂಗ್ರೆಸ್, ಇಂಡಿಯಾ, ಈ ಇಂಡಿಯಾ ಅಲಯನ್ಸ್ ಅಂತ ಏನಿದೆ, ಕಳೆದ ಬಾರಿ ಇಂಡಿಯಾ ಅಲಯನ್ಸ್ ಇರಲ್ಲ, ಯು ಪಿ ಎ ಇತ್ತು. ಆ ಸಂದರ್ಭದಲ್ಲಿ ಎಷ್ಟು? ಎಂಟು ಸೀಟ್ಗಳನ್ನು ಗೆದ್ದಿತ್ತು. ಎಲ್ಲಿಯ ಎಪ್ಪತ್ತೈದು, ಎಲ್ಲಿಯ ಎಂಟು ಸೀಟು. ಆ ಎಂಟು ಸೀಟಲ್ಲಿ ಕಾಂಗ್ರೆಸ್ಗೆ ಎಷ್ಟು ಬಂದಿತ್ತು? ಕೇವಲ ನಾಲ್ಕು ಸೀಟುಗಳು ಬಂದಿದ್ದು. ಇದೇ ತೊಂಬತ್ಮೂರು ಕ್ಷೇತ್ರಗಳ ಲೆಕ್ಕಾಚಾರವನ್ನು ನಾನು ನಿಮ್ಗೆ ಹೇಳ್ತಾ ಇರೋದು. ಅಲ್ಲಿಗೆ ಚುನಾವಣಾ ಫಲಿತಾಂಶ ಹೇಗಿರುತ್ತೆ ಅನ್ನೋದನ್ನು ನೀವು ಆಲೋಚನೆ ಮಾಡಿ. ಒಟ್ಟು ಇಲ್ಲಿವರೆಗೂ ಎರಡು ನೂರ ಎಂಬತ್ಮೂರು ಕ್ಷೇತ್ರಗಳ ಮತದಾನ ಮುಗಿದು ಹೋಗಿದೆ. ಅಂದರೆ ಐವತ್ತು ಪರ್ಸೆಂಟ್ಗಿಂತ ಹೆಚ್ಚಿನ ಮತದಾನ ಆಗಿ ಹೋಗಿದೆ. ಈಗ ಈಗಾಗಲೇ ಈ ದೇಶದ ಚುನಾವಣೆಯ ಫಲಿತಾಂಶ ಏನಿದೆ ಅನ್ನೋದು ಮತಪೆಟ್ಟಿಗೆಯಲ್ಲಿ ಸೇರಿಸಿ ಆಗಿ ಹೋಗಿದೆ. ಬರಬೇಕಾಗಿದ್ದು ಫಲಿತಾಂಶ ಮಾತ್ರ. ವಿಪಕ್ಷದವರು ಯಾರಾದರೂ ನಾವು ಐನೂರ ನಲವತ್ತ್ಮೂರರಲ್ಲಿ ಮ್ಯಾಜಿಕ್ ಸಂಖ್ಯೆ ಇದೆಯಲ್ಲ ಎರಡು ನೂರ ಎಪ್ಪತ್ತ್ಮೂರು, ಅದನ್ನು ಕ್ರಾಸ್ ಮಾಡ್ತೀವಿ ಅಂತ ಹೇಳಿದವರು ಒಬ್ಬರಾದರೂ ಯಾರಾದರೂ ಹೇಳಿದ್ ಕೇಳಿದಾರೆ ಇಲ್ಲಿವರೆಗೂ ಸ್ಟೇಟ್ಮೆಂಟು? ನರೇಂದ್ರ ಮೋದಿ ಅವರು ನೂರೈವತ್ತು ಗೆಲ್ತಾರೆ, ನರೇಂದ್ರ ಮೋದಿ ಅವರು ಇನ್ನೂರು ಗೆಲ್ತಾರೆ, ನರೇಂದ್ರ ಮೋದಿ ಅವರು ನೂರ ಎಂಬತ್ತು ಅಂತಾರೆ. ನಿಮ್ದೆಷ್ಟು ಹೇಳ್ರಿ ಅಂತ ಕೇಳ್ರಿ, ನಂಬರ್ ಇಲ್ಲ ಅವ್ರ ಹತ್ರ. ಅಂಥ ಹೀನಾಯ ಸ್ಥಿತಿಯಲ್ಲಿ ಈಗ ನಡೀತಾ ಇರುವಂಥ ಚುನಾವಣೆಯಲ್ಲಿ ಅವರ ಹೋರಾಟ. ಫಲಿತಾಂಶ ಏನಿರುತ್ತೆ ಮತ್ತೆ ನಾನು ಹೇಳ್ಬೇಕಿಲ್ಲ, ದಯವಿಟ್ಟು ನೀವೇ ಕಮೆಂಟ್ ಮಾಡಿ ನಂಗೆ ತಿಳಿಸಿ. ನಮಸ್ಕಾರ. ಸಂಚಿಕೆ ಇಷ್ಟ ಆಗಿದ್ದರೆ ಲೈಕ್ ಮಾಡಿ, ಫಾಲೋ ಮಾಡಿ, ಶೇರ್ ಮಾಡಿ. ನಮ್ಮ ಮುಕ್ತ ಪತ್ರಿಕೋದ್ಯಮಕ್ಕೆ ದಯವಿಟ್ಟು ಆರ್ಥಿಕವಾಗಿ ಬೆಂಗಾವಲಾಗಿ. ನಿಮ್ಮ ಸಹಾಯ, ನಿಮ್ಮ ಸಹಕಾರ, ನಿಮ್ಮ ಸಹಭಾಗಿತ್ವ ಇಲ್ಲದೆ ಈ ಅಭಿಯಾನ ನಡೆಸುವುದು ತುಂಬ ಕಷ್ಟ ಸಾಧ್ಯ. ನಮಸ್ಕಾರ.